ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯೊಳಗೆ ಈ ಬಾರಿ ನಡೆದಿರುವುದು ಸಾಮಾನ್ಯ ಎಲಿಮಿನೇಷನ್ ಅಲ್ಲ. ಮಧ್ಯರಾತ್ರಿಯಲ್ಲೇ ನಡೆದ ಮಿಡ್ ವೀಕ್ ಎಲಿಮಿನೇಷನ್. ದೊಡ್ಡ ಮನೆಯಲ್ಲಿ ದೊಡ್ಡದಾಗಿ ಸದ್ದು ಮಾಡಿದ ಸ್ಪರ್ಧಿಯ ಆಟಕ್ಕೆ ಫುಲ್ ಸ್ಟಾಪ್. ಅವರು ಯಾರು? ಏಕೆ ಎಲಿಮಿನೇಟ್ ಆದರು? ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಈಗ ಫಿನಾಲೆಯ ಅಂಚಿಗೆ ತಲುಪಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಗ್ರ್ಯಾಂಡ್ ಫಿನಾಲೆ. ಮನೆಯೊಳಗಿನ ಸ್ಪರ್ಧಿಗಳಲ್ಲಿ ಮಾತ್ರವಲ್ಲ, ವೀಕ್ಷಕರಲ್ಲೂ ಯಾರು ವಿನ್ನರ್ ಆಗುತ್ತಾರೆ ಎಂಬ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಪ್ರತಿ ಟಾಸ್ಕ್, ಪ್ರತಿ ವೋಟು, ಪ್ರತಿ ವಾಗ್ವಾದವೂ ಈಗ ಫೈನಲ್ಗೆ ಟಿಕೆಟ್ ಪಡೆಯುವ ಹೋರಾಟವಾಗಿದೆ. ಈಗಾಗಲೇ ಧನುಷ್ ಅವರು ಟಿಕೆಟ್ ಟು ಫಿನಾಲೆ ಗೆದ್ದು ನೇರವಾಗಿ ಫಿನಾಲೆಗೆ ಅರ್ಹತೆ ಪಡೆದುಕೊಂಡಿದ್ದಾರೆ. ಇನ್ನು ಉಳಿದ ಸ್ಪರ್ಧಿಗಳು ಗಿಲ್ಲಿ, ಕಾವ್ಯ, ಅಶ್ವಿನಿ, ರಕ್ಷಿತಾ, ರಘು ಮತ್ತು ಧ್ರುವಂತ್. ಈ ಪೈಕಿ ಒಬ್ಬರು ಮಿಡ್ ವೀಕ್ ಎಲಿಮಿನೇಷನ್ ಮೂಲಕ ಹೊರಹೋಗುವುದು ಪಕ್ಕಾ ಅನ್ನೋ ಸ್ಥಿತಿ ನಿರ್ಮಾಣವಾಗಿತ್ತು. ಪ್ರತಿಯೊಬ್ಬ ಸ್ಪರ್ಧಿಗೂ ಅವರವರ ಫ್ಯಾನ್ಬೇಸ್ ಭರ್ಜರಿ ವೋಟಿಂಗ್ ಮಾಡಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಕೆಲ ಸ್ಪರ್ಧಿಗಳ ಹೆಸರು ಟ್ರೆಂಡ್ ಕೂಡ ಆಗಿತ್ತು. ಎಲ್ಲವೂ ನಾರ್ಮಲ್ ಆಗೇ ಸಾಗುತ್ತಿದೆ ಎಂದುಕೊಂಡಾಗಲೇ ಬಿಗ್ ಬಾಸ್ ಕೊಟ್ಟ ದೊಡ್ಡ ಶಾಕ್. ಹೌದು ಸ್ನೇಹಿತರೆ, ಮಿಡ್ ವೀಕ್ ಎಲಿಮಿನೇಷನ್ ಪ್ರಕ್ರಿಯೆ ಮಧ್ಯರಾತ್ರಿಯಲ್ಲೇ ನಡೆದಿದೆ. ಯಾರಿಗೂ ನಿರೀಕ್ಷೆ ಇಲ್ಲದ ಸಮಯದಲ್ಲಿ ಒಬ್ಬ ಸ್ಪರ್ಧಿಯ ಆಟಕ್ಕೆ ಬ್ರೇಕ್ ಬಿದ್ದಿದೆ. ಫಿನಾಲೆಗೆ ಕೆಲವೇ ದಿನಗಳು ಬಾಕಿ ಇರುವ ಹೊತ್ತಲ್ಲೇ ಆ ಸ್ಪರ್ಧಿ ದೊಡ್ಮನೆಯಿಂದ ಹೊರಬಿದ್ದಿದ್ದಾರೆ. ಮೂಲಗಳ ಪ್ರಕಾರ ಧನುಷ್ ಅವರನ್ನು ಹೊರತುಪಡಿಸಿ ಉಳಿದವರ ಪೈಕಿ ಧ್ರುವಂತ್ ಅವರು ಮಿಡ್ನೈಟ್ ಎಲಿಮಿನೇಷನ್ನಲ್ಲಿ ಹೊರಬಿದ್ದಿದ್ದಾರೆ ಎನ್ನಲಾಗಿದೆ. ಇದು ಬಿಗ್ ಬಾಸ್ ಮನೆಯಲ್ಲಿ ಮಾತ್ರವಲ್ಲ, ವೀಕ್ಷಕರಲ್ಲೂ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಧ್ರುವಂತ್ ಆರಂಭದಿಂದಲೂ ನಾನು ಮಾತಲ್ಲೇ ಆಟ ಆಡ್ತೀನಿ ಎಂದು ಹೇಳಿಕೊಂಡೇ ಬಂದ ಸ್ಪರ್ಧಿ. ಆರಂಭದಲ್ಲಿ ಮಲ್ಲಮ್ಮ ಅವರ ಜೊತೆ ಆತ್ಮೀಯತೆ, ನಂತರ ಅಶ್ವಿನಿ ಅವರ ಜೊತೆಗಿನ ಬಾಂಡಿಂಗ್, ಅಶ್ವಿನಿ ಜೊತೆ ಟಾಸ್ಕ್ ಆಡಿ ಕಿಚ್ಚ ಸುದೀಪ್ ಅವರ ಮೆಚ್ಚುಗೆಗೂ ಪಾತ್ರರಾಗಿದ್ದರು. ಸೀಸನ್ನ ಚಪ್ಪಾಳೆ ಕೂಡ ಅವರಿಗೆ ಸಿಕ್ಕಿತ್ತು. ಆದ್ರೆ ಆ ಚಪ್ಪಾಳೆಗೆ ತೀವ್ರ ವಿರೋಧ ವ್ಯಕ್ತವಾದ ಕಾರಣ ಅದನ್ನು ವಾರದ ಚಪ್ಪಾಳೆಯನ್ನಾಗಿ ಬದಲಾಯಿಸಬೇಕಾದ ಪರಿಸ್ಥಿತಿ ಬಂದಿತ್ತು. ಇನ್ನು ಧ್ರುವಂತ್ ಅವರನ್ನು ರಕ್ಷಿತಾ ಅವರ ಜೊತೆ ಎಲಿಮಿನೇಟ್ ಆಗಿದ್ದಾರೆ ಎಂದು ಹೇಳಿ ಸೀಕ್ರೆಟ್ ರೂಮ್ಗೆ ಕಳುಹಿಸಲಾಗಿತ್ತು. ಅಲ್ಲಿಯೂ ರಕ್ಷಿತಾ ಜೊತೆ ತೀವ್ರ ವಾಗ್ವಾದ. ಅವರ ಆಟಕ್ಕಿಂತ ಹೆಚ್ಚು ಅವರ ಮಾತುಗಳು ಹೆಚ್ಚು ಸದ್ದು ಮಾಡುತ್ತಿದ್ದವು. ಟಾಸ್ಕ್ಗಳಲ್ಲಿ ಆಕ್ಟಿವ್ ಆಗಿದ್ದರು. ಧ್ರುವಂತ್ ಹೆಸರು ಹೆಚ್ಚು ಕೇಳಿಬಂದಿದ್ದು ವಾಗ್ವಾದಗಳಲ್ಲೇ. ರಕ್ಷಿತಾ, ಗಿಲ್ಲಿ, ಕಾವ್ಯ, ರಾಶಿಕಾ, ಅಶ್ವಿನಿ, ಸ್ಪಂದನಾ ಯಾರೇ ಇರಲಿ, ಒಂದಲ್ಲ ಒಂದು ಕಾರಣಕ್ಕೆ ಕಿರಿಕ್ ಆಗದೇ ಇರಲಿಲ್ಲ. ಇದೇ ಅವರ ಆಟಕ್ಕೆ ದೊಡ್ಡ ಮೈನಸ್ ಆಗಿತಾ? ವೀಕ್ಷಕರ ತೀರ್ಪು ಇದಕ್ಕೆ ಕಾರಣವಾಯಿತಾ ಎಂಬ ಪ್ರಶ್ನೆ ಈಗ ಎಲ್ಲರಲ್ಲೂ ಇದೆ. ಒಟ್ಟಿನಲ್ಲಿ ಫಿನಾಲೆಗೆ ಕೆಲವೇ ದಿನಗಳು ಬಾಕಿ ಇರುವಾಗ ಧ್ರುವಂತ್ ಅವರ ಎಲಿಮಿನೇಷನ್ ಬಿಗ್ ಬಾಸ್ ಆಟಕ್ಕೆ ಹೊಸ ತಿರುವು ಕೊಟ್ಟಿದೆ. ನಿಮಗೆ ಈ ಎಲಿಮಿನೇಷನ್ ನ್ಯಾಯವಾಗಿದೆಯಾ? ಧ್ರುವಂತ್ ಫಿನಾಲೆಗೆ ಹೋಗಬೇಕಿತ್ತು ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಫೇವರಿಟ್ ವಿನ್ನರ್ ಯಾರು? ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಹೇಳಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇಂಥ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.